ಉತ್ತರಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಸೂರ್ವೆ ಮತ್ತು ಬಾಸ್ಕೋಡದಲ್ಲಿ ಊರ ಹಬ್ಬ ಆಗುತ್ತದೆ. ಆ ಊರ ಹಬ್ಬ ಆದಾಗ ದೊಡ್ಡ ಜಾತ್ರೆ ಆಗುತ್ತದೆ. ಅಲ್ಲಿ ಈ ಥರ ಕಳಸಗಳು ಎಲ್ಲ ಎತ್ತಿಡ್ತೇವೆ ನೋಡಿ. ಆ ಕಳಸ ಅಂತಂದರೆ ಬೀರದೇವರು, ಅಮ್ಮನವರು, ಆಮೇಲೆ ರಾಕೇಶರು ಮತ್ತು ಬೊಮ್ಮೆ ದೇವರ ಕಳಸಗಳು ಬರುತ್ತವೆ. ಎಲ್ಲ ದೇವಸ್ಥಾನಗಳಿಗೆ ಎಲ್ಲ ಅಲಂಕಾರಗಳೆಲ್ಲ ಮಾಡಿರ್ತಾರೆ. ಎಲ್ಲ ಕಡೆಯಿಂದ ಜನರು ಬರುತ್ತಾರೆ. ಎಲ್ಲ ಬೇರೆ ಬೇರೆ ಊರುಗಳಿಂದಲೂ ಬರುತ್ತಾರೆ. ಶಿಂಗನಮಕ್ಕಿ, ಬೆಳಂಬಾರ, ಅಂಕೋಲ ಮತ್ತು ಸೂರ್ವೆ, ಬಾಸ್ಕೋಡ್, ವಂದಿಗೆ, ಇಚ್ಗಡ್, ಕಣ್ಗಿಲ್ ಎಲ್ಲ ಕಡೆಯಿಂದ ಜನರು ಬಂದು ನಮ್ಮ ದೇವರನ್ನು ನೋಡ್ತಾರೆ, ದೇವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಸೂರ್ವೆ ಬಾಸ್ಕೋಡರಿಗಂತೂ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸೂರ್ವೆ ಮತ್ತು ಬಾಸ್ಕೋಡ ಜನರಿಗಂತೂ ಇದು ದೊಡ್ಡ ಹಬ್ಬ. ಎಲ್ಲರೂ ಬರುತ್ತಾರೆ. ಆವಾಗ ಎಲ್ಲೆಲ್ಲಿದ್ದವರೆಲ್ಲ ಊರಿಗೆ ಬರುತ್ತಾರೆ. ಅಂದರೆ ಯಾವಾಗಲೂ ಇದು ಮೇ ಟೈಮಲ್ಲಿ ಆಗುತ್ತದೆ ಹಬ್ಬ ಜಾಸ್ತಿ. ಇವಾಗಂತೂ ಬೀರದೇವರ ದೇವಸ್ಥಾನವನ್ನು ಹೊಸದಾಗಿ ಕಟ್ಟಿದ್ದಾರೆ. ಹಾಗೆ ಇವಾಗ ಗುಡ್ಡದ ಮೇಲೆ ಬೊಮ್ಮೆ ದೇವರ ದೇವಸ್ಥಾನವನ್ನು, ಕೆಳಗಡೆಗೆ ರಾಕೇಶ್ವರ ದೇವಸ್ಥಾನ ಎಲ್ಲವನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ. ಮುಂಚೆ ನಮ್ಮ ಅಜ್ಜ ತಾತ ಅಜ್ಜಂದಿರು ಕಟ್ಟಿದಂತಹದನ್ನು ಇವಾಗ ಪುನರ್ ನಿರ್ಮಾಣ ಮಾಡಿ ಕಟ್ಟಿದ್ದಾರೆ. ಬೀರದೇವರು ಮತ್ತು ಅಮ್ಮನವರು ನಮ್ಮ ಮನೆಯ, ನಮ್ಮ ಸೂರ್ವೆಯ ನಮ್ಮ ದೇವರು. ನಮ್ಮ ಪೂರ್ವಜರು ಅದರ ಮುಖ್ಯಸ್ಥರಾಗಿದ್ದರು. ಇವಾಗ ಅದು ನಮ್ಮ ಮನೆಯವರ ಆದಂಥ ವಾಸುದೇವ ನಾಯಕ್ ಅವರ ಮಕ್ಕಳುಗಳು ಇವಾಗ ಮಾಡ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಬೊಮ್ಮೆ ದೇವರು ಗುಡ್ಡದ ಮೇಲೆ ಇದೆ. ಬೊಮ್ಮೆ ದೇವರ ಗುಡ್ಡ ಹತ್ತೋದು ಅಂದರೆ ಮುಂಚೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ 10 ಸಲ 20 ಸಲ ಹತ್ತುತ್ತಿದ್ವಿ. ಇವಾಗ ಒಂದು ಸಲ ಹತ್ತಿ ಬರೋಕ್ಕೆ ನಮಗೆ ಸುಸ್ತಾಗ್ಬಿಡುತ್ತೆ. ಆದರೂ ನಾವು ಹೋಗಿ ಎಲ್ಲರೂ ಅಲ್ಲಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಎಲ್ಲರೂ ಹೋಗ್ತಾರೆ, ನಾವು ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಆ ದಿವಸ ಅಂತೂ ಶನಿವಾರ ದಿವಸ ಹಬ್ಬ ಆಗಿತ್ತು. ಆಮೇಲೆ ಸಂಡೇ ಅಂದರೆ ರವಿವಾರ ದಿವಸ ಕೋಳಿ ಕುರಿ ತಾರೆ. ಕೋಳಿಗಳನ್ನು ಕುರಿಗಳನ್ನು ಹೊಡೆದು ಎಲ್ಲರಿಗೂ ನೆಂಟರನ್ನೆಲ್ಲ ಕರೆದು ಹಬ್ಬವನ್ನು ಆಚರಿಸ್ತಾರೆ. ತುಂಬ ಚೆನ್ನಾಗಿತ್ತು. ನಾವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ ಹಬ್ಬವನ್ನು. ಬೆಂಗಳೂರಿನಿಂದ ಅಲ್ಲಿ.
ಹೋಗಿ ಎಲ್ಲ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದ್ವಿ. ಎಲ್ಲ ಊರವರಿಗೂ ಎಲ್ರಿಗೂ ಒಳ್ಳೆಯ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಇದ್ವಿ. ಆದರೆ ಇದು ಗುಡ್ಡ ಹತ್ತಿ ಇಳಿಯೋದಂತೂ ತುಂಬ ಸಾಹಸನೇ ಸರಿ. ಅದಕ್ಕೆ ಶಕ್ತಿನೇ ಬೇಕಾಗುತ್ತೆ ಗುಡ್ಡ ಹತ್ತಿ ಇಳಿಯೋಕ್ಕೆ. ಯಾಕಂತಂದರೆ ಮುಂಚೆ ಅಂತ ಅಂದರೆ ಎಲ್ಲ ಚಿಕ್ಕ ಮಕ್ಕಳಂದರೆ ಪಟ ಪಟ ಹತ್ತಾರೆ. ವಯಸ್ಸಾದವರಿಗೆ ಸ್ವಲ್ಪ ಇದಾದವರಿಗೆ ಆಗಲ್ಲ, ಹತ್ತಕ್ಕೆ ಆಗಲ್ಲ, ಈ ಥರ ಆಗುತ್ತೆ. ಭಾಸ್ಕೋಟದಲ್ಲಿ ಸೂರ್ಯದಲ್ಲಿ ಎಲ್ಲ ಕಡೆ ತುಂಬ ಸಂಭ್ರಮಾಚರಣೆ. ಅದು ಬೇರೆ ಎಲ್ಲ ಟ್ರಾಫಿಕ್ ಜಾಮು. ನಮ್ಮೂರುಗಳಲ್ಲಿ ಯಾವತ್ತೂ ಟ್ರಾಫಿಕ್ ಜಾಮೇ ಆಗಲ್ಲ ನಮ್ಮ ಹಳ್ಳಿಗಳಲ್ಲಿ. ಈ ಸಲ ಟ್ರಾಫಿಕ್ ಜಾಮು ಪೂಜ್ಗೇರಿವರೆಗೂ ಟ್ರಾಫಿಕ್ ಜಾಮ್ ಆಗಿತ್ತು. ಶನಿವಾರ ದಿವಸನೂ ಟ್ರಾಫಿಕ್ ಜಾಮು, ಸಂಡೇನೂ ಎಲ್ಲ ಜನರು ಕುರಿ ಕೋಳಿ ಕೊಯ್ದು ಎಲ್ಲರಿಗೂ ಚಿಕನ್ ಮಟನ್ ಊಟನ ಹಾಕಿದ್ದಾರೆ. ಮಟನ್ ಊಟ ತಿನ್ನೋಕ್ಕೆಲ್ಲ ಸೂರ್ಯ ಮತ್ತು ಭಾಸ್ಕೋಟ್ ಜನ ತುಂಬ ಆಸಕ್ತಿಯಿಂದ, ತುಂಬ ಶ್ರದ್ಧಾ ಭಕ್ತಿಯಿಂದ ಎಲ್ಲರೂ ಇದನ್ನು ಆಚರಿಸ್ತಾರೆ. ಸೂರ್ಯ ಭಾಸ್ಕೋಡವರಿಗೆ ಎಲ್ಲ ಗ್ರಾಮದವರಿಗೂ ದೇವರ ಕೃಪೆ ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇರ್ತೇನೆ.